ನೋಡಿ, ಇವತ್ತು ಒಂದು ವಿಷಯದ ಬಗ್ಗೆ, ಹೇಗೂ ಮೂಲಾಧಾರದ ಬಗ್ಗೆನೇ ಹೇಳ್ತಾ ಇದ್ದೆ ಅಲ್ವಾ? ಸೊ apaanavayu ಆ್ಯಂಡ್ ಅದಕ್ಕೆ ಸಂಬಂಧಪಟ್ಟಂತಹ ರೋಗಗಳ ಬಗ್ಗೆ ಮಾತಾಡೋಣ. ಯಾಕಂತಂದರೆ ಈ ನಮ್ಮ apaanavayu ಅನ್ನುವಂಥದ್ದು ದೊಡ್ಡ ಕರುಳು, ಕರುಳಿನ ಕೊನೆಯ ಭಾಗ, ಆಮೇಲೆ ಮಲದ್ವಾರ, ಗುದದ್ವಾರ, ಯೋನಿ, ಪ್ರೋಸ್ಟೇಟು ಅಥವಾ ಪುರುಷ ಸಂಬಂಧಿ ಪ್ರೈವೇಟ್ ಆರ್ಗನ್ಸ್ಗಳಾಗಿರ್ಬೋದು, ಮೂತ್ರಕೋಶ ಆಗಿರಬಹುದು, ಈ ಎಲ್ಲ ಹೊಕ್ಕಳಿನಿಂದ ಕೆಳಗೆ ಬರುವಂಥ ಎಲ್ಲ ಅಂಗಾಂಗಗಳು ಅದೆಲ್ಲ ಅಪಾನವಾಯುವಿಗೆ ಸಂಬಂಧಪಟ್ಟಿದ್ದು. ಗೊತ್ತಾಯ್ತಾ? ಸೊ apaanavayu ಅನ್ನೋದು ಪಂಚವಾತಗಳಲ್ಲಿ ಒಂದು. ನಾವಿದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿದ್ವಿ, if you remember. So this ಅಪಾನವಾತ basically related to functional activity of all the organs below the nabhi. ಗೊತ್ತಾಯ್ತಾ? ಸೊ ಈ ಅಪಾನವಾತ ಡಿಸ್ಟರ್ಬ್ ಆದಾಗ ಏನಾಗತ್ತೆ? ಎಗ್ ರಿಲೀಸ್ ಆಗಲ್ಲ, ಅಂಡಾಣುಗಳ ಬಿಡುಗಡೆ ಸರಿಯಾಗಿ ಆಗಲ್ಲ, ಮೂತ್ರ ಈಸಿಯಾಗಿ ಮಾಡೋಕ್ಕಾಗಲ್ಲ, ಮಲ ವಿಸರ್ಜನೆ ಕರೆಕ್ಟಾಗಿ ಆಗಲ್ಲ. ಅಂದರೆ not always constipation. ಅಂದರೆ ನೀವು ನೋಡಿರ್ಬೋದು, ಈಗ ಮಲ ಗಟ್ಟಿಯಾಗಿದೆ, ವಿಸರ್ಜನೆ ಆಗ್ತಾ ಇಲ್ಲ, ಅದು ಬೇರೆ ಪ್ರಶ್ನೆ. ಆದರೆ ಮಲ ಸಾಫ್ಟಾಗೇ ಇದೆ, ಆದರೂ ವಿಸರ್ಜನೆ ಮಾಡೋಕ್ಕಾಗ್ತಾ ಇಲ್ಲ. ಮಲ ಸಾಫ್ಟಾಗೇ ಇರುತ್ತೆ, ಟಾಯ್ಲೆಟ್ ಹಾರ್ಡ್ ಆಗಿರಲ್ಲ, ಆದರೆ ಅದು ಈಸಿಯಾಗಿ ಹೊರ ಹೋಗಲ್ಲ. ಇದು ಅಪಾನವಾಯುವಿನ ದೃಷ್ಟಿಯಿಂದ ಆಗುವಂಥದ್ದು. ಅಪಾನವಾತ ಡಿಸ್ಟರ್ಬ್ ಆದಾಗ ಮಲ, ಮೂತ್ರ, ವೀರ್ಯ, ನಮ್ಮಲ್ಲಿ ಅಂಡಾಣುಗಳು ಇದೆಲ್ಲವೂ ಕೂಡ ನಿಷ್ಕ್ರಮಣ ಆಗುವಂಥದ್ದು ಅಥವಾ ಅದು ಹೊರ ಹೋಗುವ ಅವುಗಳ ಚಲನೆ ಏನಿದೆ ಅದು ಇಂಪ್ಯಾಕ್ಟ್ ಆಗತ್ತೆ ಅಪಾನವಾತ ದೃಷ್ಟಿಯಿಂದ. ಈ ಅಪಾನವಾತ ದೃಷ್ಟಿಯಿಂದನೇ ಕೆಲವೊಬ್ಬರಲ್ಲಿ ಅಲ್ಸರೇಟಿವ್ ಕೊಲೈಟಿಸ್ ಅಂತ ಕರುಳಲ್ಲಿ ಹುಣ್ಣಾಗುವಂಥದ್ದು. ಯಾಕಂದರೆ ಅಪಾನವಾತ ದೃಷ್ಟಿಯ ಜೊತೆಯಲ್ಲಿ ರಂಜಕ ಪಿತ್ತ, ರಂಜಕ ಪಿತ್ತ is related to secondary digestion. ಈ ಪಂಚಪಿತ್ತದಲ್ಲಿ ನಾವು ಡಿಸ್ಕಷನ್ ಮಾಡಿದ್ವಿ ಅಲ್ವಾ, 5 ಸಬ್ ಟೈಪ್ಸ್ ಬರುತ್ತೆ ಪಿತ್ತದಲ್ಲಿ, ಅದರ ಒಂದು ರಂಜಕ ಪಿತ್ತ ಅಂತ ಇರುತ್ತೆ. ಆ ರಂಜಕ ಪಿತ್ತ ಜೊತೆಯಲ್ಲಿ ಅಪಾನವಾತ ಡಿಸ್ಟರ್ಬ್ ಆದಾಗ ಏನಾಯಿತು, ಕರುಳಿಗೆ ಸಂಬಂಧಪಟ್ಟಂತೆ ಅಬ್ಸಾರ್ಪ್ಷನ್ ಕಡಿಮೆ ಆಯಿತು. ಅದರ ಜೊತೆಯಲ್ಲಿ ಸೆಕೆಂಡರಿ ಡೈಜೆಷನ್ಗೆ ರೀಸನಿಂಗ್ ಆಗಿದಂತಹ ರಂಜಕ ಪಿತ್ತ ಡಿಸ್ಟರ್ಬ್ ಆಗಿದೆ. ಆವಾಗ ಕರುಳಿನಲ್ಲಿ ಹುಣ್ಣುಗಳಾಗುವಂಥ ಸಾಧ್ಯತೆ ಇರುತ್ತೆ. ಅದೇ ಈ ಒಂದು ಸಮಾನ ವಾತ ಮತ್ತು ಪಾಚಕ ಪಿತ್ತ ಡಿಸ್ಟರ್ಬ್ ಆದಾಗ ಸ್ಟಮಕ್ ಅಲ್ಸರ್ಸ್ ಆಗುವ ಸಾಧ್ಯತೆ ಜಾಸ್ತಿ. ಹೊಟ್ಟೆಯಲ್ಲಿ ಅಲ್ಸರ್ ಯಾಕೆ ಹೇಳಿ? ಸಮಾನ ವಾತ ಕೂಡ ಹೊಟ್ಟೆಯಲ್ಲಿ ಇರುವಂಥದ್ದು, ಪಾಚಕ ಪಿತ್ತ ಕೂಡ ಹೊಟ್ಟೆಯಲ್ಲಿರುವಂಥದ್ದು. ಸೊ ಈ ಕಾಂಬಿನೇಷನಲ್ಲಿ ಏನಾಗುತ್ತೆ, ಸ್ಟಮಕ್ ಅಲ್ಸರ್ಸ್ಗಳು ಬರುವಂತಹ ಸಾಧ್ಯತೆ ಜಾಸ್ತಿ. ಅದೇ apaanavayu ಮತ್ತು ರಂಜಕ ಪಿತ್ತ ಕಾಂಬಿನೇಷನಲ್ಲಿ ನಮಗೆ ಕರುಳಿನಲ್ಲಿ ಅಲ್ಸರ್ಸ್ಗಳು, ಹುಣ್ಣುಗಳು ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಆ್ಯಂಡ್ ಕರುಳು ತನ್ನ ಶಕ್ತಿಯನ್ನು ಕಳ್ಕೊಳ್ತಾ ಬರುತ್ತೆ ಇಲ್ಲಿ.
ಕರುಳು ಅಂದರೆ intestine. Your intestine will lose its strength because intestine ಕೂಡ ಮಸ್ಕ್ಯುಲರ್ ಆರ್ಗನ್ ಇದು ಅಲ್ವಾ? ನೀವು ಬಾಯಿಂದ ತಿಂದಿದ್ದ ಆಹಾರ ಹೇಗೆ ಹೋಗುತ್ತೆ? ಪೈಪಲ್ಲಿ ಹೋದಂಗೆ ಹೋಗಲ್ಲ, ಅಲ್ಲಿ ಮೂಮೆಂಟ್ ಈ ಥರ ಆಗ್ತಾ ಇರುತ್ತೆ. ನೀವು ತಿಂದಂಥ ಒಂದೊಂದು ಆಹಾರದ ಗುಟುಕುಗಳು ಕೂಡ ಪಂಪ್ ಆಗ್ತಾ ಹೋಗತ್ತಿಲ್ಲಿ. ಇಲ್ಲಿಗೆ ಈ ಪೈಪ್ ಹೇಗಿದೆ ಅಂತಂದರೆ ಒಂದು ಪಂಪ್ ಆದ ತಕ್ಷಣ ಕೆಳಗೆ ಹೋಯ್ತು, ಮತ್ತೆ ಪಂಪ್ ಆದ್ಮೇಲೆ ಕೆಳಗೆ ಹೋಯ್ತು, ಮತ್ತೆ ಪಂಪ್ ಆಗ್ತಾ ಕೆಳಗೆ, ಹೀಗೆ ಹಂತ ಹಂತಕ್ಕೂ ಇದು ಪ್ರೆಸ್ ಆಗಿ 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 ಕೆಳಗೆ ಹೋಗುವಂಥದ್ದು. ಒಟ್ಟಿಗೆ ಉದುರು ಬೀಳಲ್ಲ. ಈ ಬಾಯಿಗೆ ಹಾಕಿದ ಆಹಾರ ಸೀದಾ ಹೋಗಿ ಪೈಪ್ಲೈನ್ ಹಾಗೆ ಬೀಳಲ್ಲ. ಇದಕ್ಕೆ ಪ್ರತಿ ಹಂತಕ್ಕಲ್ಲಿ ಇದಿರುತ್ತೆ, ಮೂಮೆಂಟ್ ಇರುತ್ತೆ. ಹಾಗೇನೆ ಕರುಳಲ್ಲಿ ಕೂಡ, ಕರುಳಲ್ಲಿ ಆ ಮೂಮೆಂಟ್ ನೀವೇನಂತೀರಾ, ಪೆರಿಸ್ಟಾಲ್ಸಿಸ್ ಮೂಮೆಂಟ್ ಅಂತ ಹೇಳ್ತೀರಾ. ಅಂದ್ರೆ ಕರುಳಲ್ಲಿ ಆಹಾರ ಸುಮ್ಮನೆ ಪೈಪ್ಲೈನಲ್ಲಿ ನೀರು ಹೋದಂಗೆ ಹೋಗಲ್ಲ, ಅಲ್ಲಿ ಪೆರಿಸ್ಟಾಲ್ಸಿಸ್ ಅಂತ ಮೂಮೆಂಟ್ ಆಗುತ್ತೆ, ಕರುಳು ಪ್ರೆಸ್ ಆಗುತ್ತೆ, ಕಾಂಟ್ರಾಕ್ಟ್ ಆಗುತ್ತೆ. ಕಾಂಟ್ರಾಕ್ಟ್ ಆದಾಗ ಫುಡ್ ಮುಂದೆ ಹೋಗುತ್ತೆ. ಹೀಗೆ ಆಗೋಕೆ ಅಲ್ಲಿ ಮಸ್ಕ್ಯುಲರ್ ಆರ್ಗನ್ ಆಗಿರೋದ್ರಿಂದ ಅದಕ್ಕೆ ಸ್ಟೆಮಿನಾ ಬೇಕು, ಆ ಮಸಲ್ಸಿಗೆ ಸ್ಟ್ರೆಂಗ್ತ್ ಇರಬೇಕು. ಮಸಲ್ಸಿಂದ ಸ್ಟ್ರೆಂಗ್ತ್ ಕಮ್ಮಿ ಆಯ್ತಂದ್ರೆ ಈ ಮೂಮೆಂಟ್ ಇಂಪ್ಯಾಕ್ಟ್ ಆಗುತ್ತೆ. ಈ ಮೂಮೆಂಟ್ ಕಮ್ಮಿ ಆದಾಗ ಮೂತ್ರ ವಿಸರ್ಜನೆ ಇರ್ಬೋದು, ಮಲ ವಿಸರ್ಜನೆ ಇರ್ಬೋದು, ಅಥವಾ ಪುರುಷರಲ್ಲಿ ಈ ಒಂದು ಶೀಘ್ರ ಸ್ಖಲನ ಆಗುವಂಥದ್ದು, ಸ್ವಪ್ನ ಸ್ಖಲನ ಆಗುವಂಥದ್ದು, ಅಥವಾ ಮಹಿಳೆಯರಲ್ಲಿ ಅಂಡಾಣು ಬಿಡುಗಡೆ ಆಗದೆ ಇರುವಂಥದ್ದು, ಇಂಥದ್ದೆಲ್ಲ ಸಮಸ್ಯೆಗಳು ಕಾಣಲಿಕ್ಕೆ ಶುರು ಆಗುತ್ತೆ. ಸೊ ಬೇಸಿಕಲಿ ಇದು ಅಪಾನವಾತ. ಆಯುರ್ವೇದದ ಪ್ರಕಾರ ನಾವು ಹೇಳೋದು ಹೋದ್ರೆ ಇದು ಅಪಾನವಾತ ದೃಷ್ಟಿಯಿಂದ ಆಗೋದು. ಒಂದೊಂದ್ಸತಿ ಒಂದೇ ವ್ಯಕ್ತಿಯಲ್ಲಿ ಇದೆಲ್ಲ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಕರುಳಿನ ಸಮಸ್ಯೆನೂ ಇರುತ್ತೆ, ಮೂತ್ರಕೋಶಕ್ಕೆ ಸಂಬಂಧಪಟ್ಟಂತೆನೂ ಸಮಸ್ಯೆ ಇರುತ್ತೆ, ಅಥವಾ ಕರುಳು ಮತ್ತು ಮಹಿಳೆಯರ ಈ ಒಂದು ಯೋನಿದ್ವಾರದಲ್ಲಿ ಇರುವಂತಹ ಸಮಸ್ಯೆಗಳು ಬರುವಂಥದ್ದಾಗಿರ್ಬೋದು, ಅಥವಾ ಗರ್ಭಕೋಶ ಜಾರುವಿಕೆ ಆಗುವಂಥದ್ದು ಇರ್ಬೋದು. ಸೊ ಇದೆಲ್ಲ ಸಮಸ್ಯೆಗಳು ಒಟ್ಟಿಗೆ ಬರೋ ಸಾಧ್ಯತೆನೂ ಇರುತ್ತೆ. ಆಗ ಇದೆಲ್ಲದಕ್ಕೂ ಬೇರೆ ಬೇರೆ ಡಾಕ್ಟರ್ಸ್ ಹತ್ರ ಹೋಗ್ತಾ ಇರೋಕ್ಕಾಗಲ್ಲ, ಅಥವಾ ಹೋದ್ರೂ ನಿಮಗೆ ಸೊಲ್ಯೂಷನ್ ಸಿಗಲ್ಲ. ಎಲ್ಲಿ ತನಕ ಈ ಅಪಾನವಾತದ ಬ್ಯಾಲೆನ್ಸಿಂಗ್ ಆಗಲ್ವೋ, ಅಪಾನವಾತ ಮತ್ತು ಅದರ ಜೊತೆಯಲ್ಲಿರುವಂತಹ ಅಂಶಗಳದ್ದು ಒಂದು ಬ್ಯಾಲೆನ್ಸ್ ಆಗಲ್ವೋ, ಅಲ್ಲಿಯ ತನಕ ಇದಕ್ಕೆ ಸೊಲ್ಯೂಷನ್ ಅನ್ನೋದು ಸಿಗಲ್ಲ. ಮತ್ತೆ ಇದರಲ್ಲಿ ಇನ್ನೊಂದು ಮೇಜರ್ ಪಾಯಿಂಟ್ ನೀವು ನೋಡಬೇಕು, ಯಾರ್ಯಾರಲ್ಲಿ ಈ ಥರ ಸಮಸ್ಯೆ ಬಂದಿರುತ್ತೆ ಅವರಲ್ಲಿ ಕ್ಲೇದಕ ಕಫ ದುಷ್ಟಿಯಾಗಿರುತ್ತೆ. ಪಂಚ ಕಫಗಳಲ್ಲಿ ಕ್ಲೇದಕ ಕಫ ಅಂತ ಒಂದು ಓದಿದ್ವಿ ನಾವು. ಕ್ಲೇದಕ ಕಫ ಏನು ಅಂತಂದ್ರೆ ಇದೊಂದು ಥಿಕ್ ಲೇಯರ್ ಅನ್ನ ಫಾರ್ಮ್ ಮಾಡುತ್ತೆ. ಬೇಸಿಕಲಿ ಹೊಟ್ಟೆಯಲ್ಲಿರುತ್ತೆ, ಬಟ್ ಇಲ್ಲಿ ಹೊಟ್ಟೆ ಅಷ್ಟೇ ಅಲ್ಲ, ಇಡೀ ನಮ್ಮ ಜೀರ್ಣಾಂಗ ವ್ಯೂಹದಲ್ಲಿ ಈ ಕ್ಲೇದಕ ಕಫ ಅನ್ನೋದಿರುತ್ತೆ. ಅದೇನ್ ಮಾಡುತ್ತೆ ಅಂತಂದ್ರೆ ಈ ಕ್ಲೇದಕ ಕಫ ಹೊಟ್ಟೆಯಲ್ಲಿದ್ದ ಆಸಿಡ್ ಹೊಟ್ಟೆಯನ್ನ ಸುಡದೆ ಇದ್ದಂಗೆ ಮಾಡುತ್ತೆ. ನಿಮಗೆ ಗೊತ್ತಾ ನಿಮ್ಮ ಹೊಟ್ಟೆಯಲ್ಲಿದ್ದ ಆಸಿಡ್ ಎಷ್ಟು ಸ್ಟ್ರಾಂಗ್ ಇರುತ್ತೆ ಅಂತಂದ್ರೆ, ಕಬ್ಬಿಣದ ರಾಡ್ ಇರುತ್ತಲ್ಲ, ಕಬ್ಬಿಣದ ರಾಡನ್ನ ಹಾಕಿದ್ರೆ ಕರ್ಗೋಗತ್ತೆ, ಅಷ್ಟು ತೀಕ್ಷ್ಣವಾಗಿದೆ ನಿಮ್ಮ ಆಸಿಡ್. ಹೊಟ್ಟೆಯಲ್ಲಿರೋ HCl ಸುಮ್ಮನೆ ನಾವು ಲ್ಯಾಬಲ್ಲಿ ಎಕ್ಸ್ಪೆರಿಮೆಂಟಿಗೆ ಮಾಡುವಂಥ ಡೈಲ್ಯೂಟೆಡ್ ಫಾರ್ಮ್ HCl ಅಲ್ಲ, very strong potent acid HCl ಇಲ್ಲಿರುವಂಥದ್ದು.
Rod, iron rod, that will also get melted. That's how it is. ಆದರೆ ಅಂತಹ ಸ್ಟ್ರಾಂಗ್ ಮತ್ತು ತೀಕ್ಷ್ಣವಾದಂತಹ ಆಸಿಡ್ ನಿಮ್ಮ ಹೊಟ್ಟೆಯನ್ನು ತೂತು ಮಾಡಲ್ಲ ಅಲ್ಲ. ಕಬ್ಬಿಣವೇ ಕರಗತ್ತೆ, ಬಟ್ ಹೊಟ್ಟೆ ಕರಗಲ್ಲ. ಯಾಕೆ ಅಂದರೆ ಅಲ್ಲಿ ಕ್ಲೇದಕ ಕಫ ಇರುತ್ತೆ. ಕ್ಲೇದಕ ಕಫ ಅನ್ನುವಂಥದ್ದು ಒಂದು ಜೆಲ್ಲಿ ಕೈಂಡ್ ಆಫ್ ಒಂದು ಅಂಕ್ಚುಯಸ್ ಥಿಂಗ್ ಅಂತ ನೀವು ಹೇಳ್ಬೋದು ನಿಮ್ಮ ಅಂಡರ್ಸ್ಟ್ಯಾಂಡಿಂಗಿಗೆ. So that protects the stomach lining from this strong potent HCl ಆ್ಯಸಿಡನ್ನು. So ಆ ಕ್ಲೇದಕ ಕಫ ಇರೋ ಕಾರಣಕ್ಕೆ ಹೊಟ್ಟೆಯಲ್ಲಿ ಅಂತಹ ತೀಕ್ಷ್ಣವಾದ ಆ್ಯಸಿಡ್ ಇದ್ರೂ ಅದು ಆಹಾರ ಮಾತ್ರ ಕರಗಿಸುತ್ತೆ, ನಮ್ಮ ಹೊಟ್ಟೆಯನ್ನ ಕರಗಿಸಲ್ಲ, ಹೊಟ್ಟೆಯ ಸ್ಟಮಕ್ ಲೈನಿಂಗನ್ನು ಕರಗಿಸಲ್ಲ. ಮತ್ತೆ ಸೈಂಟಿಫಿಕಲಿ ನೀವು ನೋಡಕ್ ಹೋದ್ರೂ ಹೊಟ್ಟೆಯ ಒಳಗೆ ಇರುವಂತಹ ಜೀವಕೋಶಗಳೇ ಬೇರೆ. ಈಗ ನಮ್ಮ ದೇಹದಲ್ಲಿ ಜೀವಕೋಶಗಳು ಬ್ಲಡ್ಸ್ ಇದು ಸೆಲ್ಸ್ ಬರುತ್ತಲ್ಲ, stomach lining has a different sort of the cells. It is not the similar cells what we have here and there, or it is not similar to the mucosal membrane in the mouth. Stomach lining has a very different type of the cellular structure, because of which it protects itself from that strong acid. ಗೊತ್ತಾಯ್ತಾ? ಆದರೆ ಕ್ಲೇದಕ ಕಫ ದುಷ್ಟಿ, ಈಗ ನಿಮ್ಮಲ್ಲಿ ಏನಾದರೂ ಕ್ಲೇದಕ ಕಫ ಪ್ಲಸ್ ಬಂದರೆ it does not mean that it is increased always. Sometimes even in the decreased or increased state of kledaka kapha will give you some of the issues. So ಕ್ಲೇದಕ ಕಫ ಕಮ್ಮಿ ಆಗಿದೆ, ಅಪಾನವಾತ ದುಷ್ಟಿಯಾಗಿದೆ, ಜೊತೆಯಲ್ಲಿ ರಂಜಕ ಪಿತ್ತವೂ ದುಷ್ಟಿಯಾಗಿದೆ ಅಂದಾಗ ಏನಾಗುತ್ತೆ, ಅದು ಹೋಗಿ ಕರಳಲ್ಲಿ ಹುಣ್ಣು ಮಾಡಕ್ಕೆ ಸ್ಟಾರ್ಟ್ ಮಾಡುತ್ತೆ. ಯಾಕಂದ್ರೆ ಕರಳನ್ನ ಪ್ರೊಟೆಕ್ಟ್ ಮಾಡಲಿಕ್ಕೆ ಬೇಕಾದಂತಹ ಕ್ಲೇದಕ ಕಫ ಇಲ್ಲ. ಸ್ಟಮಕ್ ಅಲ್ಸರ್ ಆಗೋದು ಯಾವಾಗ? ಕ್ಲೇದಕ ಕಫ ಕೆಳಗೆ ಬರುತ್ತೆ, ಖಾಲಿ ಆಗ್ತಾ ಇರುತ್ತೆ, ಪಾಚಕ ಪಿತ್ತ ಸಮಾನವಾತ ಎಲ್ಲ ಹೈ ಇರುತ್ತೆ, ಆವಾಗ ಅದು ಸ್ಟಮಕ್ ಲೈನಿಂಗ್ ಅನ್ನ ಸುಟ್ಟು ಅಲ್ಲಿ ಹುಣ್ಣುಗಳಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಗೊತ್ತಾಯ್ತಾ ನಿಮಗೆ? ಸೊ ಇಂತಹ ಕಂಡೀಷನ್ಸ್ಗಳಲ್ಲೆಲ್ಲ ನಾಡಿ ಪರೀಕ್ಷೆ ಯಾಕೆ ಇಂಪಾರ್ಟೆಂಟ್ ಅಂತಂದರೆ, ನಾಡಿ ಪರೀಕ್ಷೆ ಮಾಡಿದಾಗ ಈ ಯಾವ್ಯಾವ ಕಾಂಬಿನೇಷನ್ ಇದೆ ಮತ್ತು ಏನೇನು ಡ್ಯಾಮೇಜ್ ಆಗಿದೆ, ಇನ್ನೇನೇನು ಡ್ಯಾಮೇಜ್ ಆಗ್ಬಹುದು ಅನ್ನೋ ಒಂದು ಐಡಿಯಾ ಸಿಗತ್ತೆ. ಅದರ ಬೇಸಿಸ್ ಮೇಲೆ ಚಿಕಿತ್ಸೆಗಳು ನಿರ್ಧಾರ ಆಗತ್ತೆ. ಯಾವ ದೋಷಗಳ ಕಾಂಬಿನೇಷನ್ ಇದೆ ಇಲ್ಲಿ, ಪಂಚಪಿತ್ತ, ಪಂಚವಾತ, ಪಂಚಕಫಗಳ ಕಾಂಬಿನೇಷನ್ ಯಾವ ಥರ ಇದೆ, ಸೊ ಇದು ಎಲ್ಲೆಲ್ಲಿ ಹೋಗಿ ಏನೇನು ಡ್ಯಾಮೇಜ್ ಮಾಡಬಹುದು, ಈಗಾಗಲೇ ಏನೇನು ಡ್ಯಾಮೇಜ್ ಮಾಡಿದೆ, ಅದರ ಆಧಾರದ ಮೇಲೆ ಚಿಕಿತ್ಸೆ ನಿರ್ಧಾರ ಆಗಬೇಕು. ಯಾವಾಗ ಅದು ಸ್ಟಮಕ್ ಲೈನಿಂಗಲ್ಲಿ ಆ ಒಂದು ಕಫಜ ದುಷ್ಟಿಯನ್ನು ಕೊಡ್ತಾ ಇದೆ, ಆಗ ಕಫ ಕ್ಷೀಣ ಇದ್ದಾಗ ಆಲ್ರೆಡಿ ವಮನ ಚಿಕಿತ್ಸೆ ಕೊಡಬಾರ್ದು. ಆಗ ವಮನ ಚಿಕಿತ್ಸೆಯನ್ನು ಕೊಟ್ಟರೆ ಆಲ್ರೆಡಿ ಕಫ ಕ್ಷೀಣಾವಸ್ಥೆಯಲ್ಲಿದೆ, ಇನ್ನಷ್ಟು ಕ್ಷೀಣಾವಸ್ಥೆಗೆ ಕಫಜ ಒಂದು ಕಂಡೀಷನ್ ಹೋಗಿ ಅಲ್ಲಿ ಇನ್ನಷ್ಟು ನಿಮ್ಮಲ್ಲಿ ಪಿತ್ತಜ ದುಷ್ಟಿ ಕಾಣಿಸಕ್ಕೆ ಸ್ಟಾರ್ಟ್ ಆಗ್ಬೋದು, ಇನ್ನಷ್ಟು ಇರಿಟೇಷನ್ ಸ್ಟಾರ್ಟ್ ಆಗ್ಬೋದು. ಸೊ ಆ ಕಂಡೀಷನಲ್ಲಿ ನಾವೇನು ಮಾಡಬೇಕು, ಈ ಒಂದು ಇದು ಸ್ಟಮಕ್ ರಿಲೇಟೆಡ್ ಪ್ರಾಬ್ಲಮ್ ಆದರೂ ಅಲ್ಲಿ ವಿರೇಚನ ಚಿಕಿತ್ಸೆಯನ್ನು ಕೊಡಬೇಕು. ಮೇಲ್ಮುಖವಾಗಿ ತೆಗಿಯಕ್ಕೆ ಹೋಗ್ಬಾರ್ದು, ಅದನ್ನ ಕೆಳಮುಖವಾಗಿ ಅದನ್ನು ಕಳಿಸ್ಬೇಕು. ಆವಾಗ ಏನಾಗತ್ತೆ, ಅಲ್ಲಿ ಸ್ಟಮಕ್ ಲೈನಿಂಗಿಂದ ಅದು ಮೇಲಕ್ಕೆ ಹೋಗಲ್ಲ, ಕೆಳಮುಖವಾಗಿ ಆ ದೋಷಗಳ ನಿರ್ಗಮನ ಆಗತ್ತೆ. ಹಾಗೇನೆ ಒಂದೊಂದ್ಸತಿ ವಾತಜ ಭೂಯಿಷ್ಟ ಅಂದ್ರೆ ವಾತ ಪ್ರಾಧಾನ್ಯವಾಗಿ ಡಿಸ್ಟರ್ಬ್ ಆಗಿದೆ, ದೇಹದಲ್ಲಿ ನೋವು, ಗಂಟಲ್ಲಿ ನೋವು, ಚರ್ಮದಲ್ಲಿ ಡ್ರೈನೆಸ್, ಡ್ಯಾಂಡ್ರಫ್ ಅಥವಾ ಈ ಥರ ಎಲ್ಲ ಡ್ರೈನೆಸ್ ಅಥವಾ ವಾತಜ ಸಿಂಪ್ಟಮ್ಸ್ ನಿಮ್ಮಲ್ಲಿ ಜಾಸ್ತಿ ಇದೆ, ಆದರೂ ಅದು ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ಸಮಸ್ಯೆಯನ್ನ ಕೊಡ್ತಿದೆ ಅಂದಾಗ ಆಗ ಬಸ್ತಿಯನ್ನು ಕೊಡುವಂಥದ್ದು, ಆಗ ಬಸ್ತಿ ಚಿಕಿತ್ಸೆಯನ್ನು ಕೊಡುವಂಥದ್ದು. ಯಾಕಂದ್ರೆ ವಾತವನ್ನು ಕಂಟ್ರೋಲಿಗೆ ತಂದ ಹಾಗಾಗತ್ತೆ, ಜೀರ್ಣಕ್ರಿಯೆಯನ್ನು ಸರಿಪಡಿಸ್ದಂಗಾಗತ್ತೆ. ಅದೇ ಪಿತ್ತಜ ಪ್ರಾಧಾನ್ಯ ಇರುವಂತಹ ಸಿಂಪ್ಟಮ್ಸ್ಗಳು, ದೇಹದಲ್ಲೆಲ್ಲ ಉರಿ ಇದೆ, ದೇಹದಲ್ಲೆಲ್ಲ ಸಿಂಪ್ಟಮ್ಸ್ಗಳು ಪಿತ್ತಜ ರಿಲೇಟೆಡ್ ಸಿಂಪ್ಟಮ್ಸ್ಗಳಿದಾವೆ, ಅದರ ಜೊತೆಯಲ್ಲಿ ಜೀರ್ಣಕ್ರಿಯೆಯನ್ನು ಹಾಳಾಗಿದೆ ಅಂದಾಗ ಅಲ್ಲಿ ವಿರೇಚನ ಚಿಕಿತ್ಸೆಯನ್ನು ಕೊಡುವಂಥದ್ದು. ಪಿತ್ತಶಮನ ಕಷಾಯಗಳು, ಪಿತ್ತಶಮನ ದ್ರವ್ಯಗಳು, ಪಿತ್ತಶಮನ ಔಷಧಿಯನ್ನೇ ಸಿದ್ಧಪಡಿಸ್ಕೊಂಡು ಆ ಔಷಧಿಗಳಿಂದ ನಿಮ್ಮಲ್ಲಿ ವಿರೇಚನ ಚಿಕಿತ್ಸೆಯನ್ನು ಕೊಡುವಂಥದ್ದು. ಹಾಗೆ ಕಫಜ ಭೂಯಿಷ್ಟ, ಕಫಜ ಪ್ರಾಧಾನ್ಯವಾದ ಪರಿಸ್ಥಿತಿ ಅಂದ್ರೆ ಅಲ್ಲಿ ದೇಹದಲ್ಲಿ ಸ್ವೆಲ್ಲಿಂಗ್ ಜಾಸ್ತಿ ಇರುತ್ತೆ, ಎಲ್ಲಿ ಅಂದ್ರೂ ದೇಹ ಸ್ವೆಲ್ ಆಗ್ತಿರತ್ತೆ, ಊಸಿಂಗ್ ಇರುತ್ತೆ, ಪಸ್ ಫಾರ್ಮೇಷನ್ ಈಸಿಲಿ ಆಗ್ತಾ ಇರುತ್ತೆ, ವಾಟರ್ ರಿಟೆನ್ಷನ್ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಇದನ್ನ ಕಫ ಮತ್ತೆ ಇಚ್ಚಿಂಗ್ ಜಾಸ್ತಿ ಇರುತ್ತೆ. ಇದೆಲ್ಲ ಕಫಜ ಪ್ರಾಧಾನ್ಯವಾದಂಥ ಲಕ್ಷಣಗಳು. ಈ ಕಫಜ ಪ್ರಾಧಾನ್ಯವಾದಂಥ ಲಕ್ಷಣಗಳಲ್ಲಿ ನೀವು ವಮನವನ್ನ ಕೊಡ್ಬೋದು. ಎಲ್ಲಿ ಕಫ ವೃದ್ಧಿ ಸ್ಥಿತಿಯಲ್ಲಿದ್ದಾಗ, ಕಫ ಕ್ಷಯ ಸ್ಥಿತಿಯಲ್ಲಿದ್ದಾಗ ಅದು ಕಫ ಪ್ರಾಧಾನ್ಯವೇ ಆದ್ರೂ ಅಲ್ಲಿ ವಿರೇಚನ ಕೊಡಬೇಕು ಹೊರತಾಗಿ ವಮನವನ್ನ ಕೊಡಬಾರ್ದು. ಹೀಗೆ Panchakarma ಚಿಕಿತ್ಸೆ ಅನ್ನೋದು ಯಾವತ್ತೂ ಕೂಡ ಹೇಗೆ ಡಿಸೈಡ್ ಆಗಬೇಕು, ನಿಮ್ಮ ನಾಡಿ ಪರೀಕ್ಷೆ ಆಧಾರದ ಮೇಲೆ ಯಾವ್ಯಾವ ದೋಷಗಳ ಫ್ಲಕ್ಚುಯೇಷನ್ಸ್ ಇದೆ ಅನ್ನೋದನ್ನ ನೋಡಿ ಅದರ ಬೇಸಿಸ್ ಮೇಲೆ ಡಿಸೈಡ್ ಆಗಬೇಕು. ಅದ್ರ ಬದಲು ನೀವು ಹೋಗ್ಬಿಟ್ಟು ನಂಗೆ ಇವತ್ತು ವಮನ ಮಾಡಿ, ನಂಗೆ ಈ ಸತಿ ವಿರೇಚನ ಮಾಡಿ, ನಂಗೆ ಬಸ್ತಿ ಮಾಡಬೇಡಿ, ಹಂಗೆ ಹೇಳಕ್ಕೆ ಹೋಗಬೇಡಿ. ಅಂದರೆ ಅದು ಡಿಪೆಂಡ್ಸ್, ಡಾಕ್ಟ್ರಿಗೆ ಅನಿವಾರ್ಯ ಆದರೆ ನೀವು ಹೇಳ್ದಂಗೆ ಹ್ಞೂ ಅಂದ್ಬಿಡ್ಬೋದು, ಬಟ್ ನಿಮಗೆ ಲಾಸ್ ಅದು ಅಂತ.